ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೆರ ಸಹಯೋಗದೊಂದಿಗೆ ಕಾಕಾ ಜೊತೆ ಈ ವಾರದ cinema FMC presents movie preview with Kaka in association with Real Markera ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವಾರ ಅಂದರೆ ಆಗಸ್ಟ್ 15ಕ್ಕೆ ತೆರೆ ಕಾಣುವ ಸಿನಿಮಾಗಳು ಯಾವ್ಯಾವುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ. ಆಗಸ್ಟ್ 15 ವಿಶೇಷ ಏನು ಅಂತ ನಿಮಗೆ ಗೊತ್ತೇ ಇದೆ ಅಲ್ವಾ? ಸ್ವಾತಂತ್ರ್ಯ ದಿನಾಚರಣೆ, ನಮಗೆ ಸ್ವಾತಂತ್ರ್ಯ ಸಿಕ್ಕ ದಿನ ಅದು. ಸಾಲು ಸಾಲು ಹಬ್ಬಗಳು ಜೊತೆಗೆ ರಜೆಗಳು. ಶುಕ್ರವಾರ ಆಗಸ್ಟ್ 15, ಶನಿವಾರ ಹಾಗೂ ಭಾನುವಾರ ರಜೆಗಳು ಇರೋದ್ರಿಂದ ಸಾಕಷ್ಟು ಸಿನಿಮಾಗಳು ತೆರೆ ಕಾಣ್ತವೆ ಅಂತ ನೀವು ಅನ್ಕೊಂಡಿರ್ಬೋದು. ಆದರೆ ಅದಕ್ಕೆ ವಿರುದ್ಧವಾಗಿ ಈ ವಾರ ತೆರೆ ಕಾಣ್ತಾ ಇರೋದು ಕೇವಲ 5 ಸಿನಿಮಾಗಳು ಮಾತ್ರ. ಯಾಕೆ ಅಂತ ಮತ್ತೆ ನಾನು ನಿಮಗೆ ಹೇಳ್ತೀನಿ. ಇದ್ರ ಜೊತೆಗೆ ನೋಡಿ, ನಾವು FMC ಇಂದ ಈ ರಿಸೋರ್ಸ್ ಶೇರಿಂಗ್ ಬಗ್ಗೆ ಮಾತಾಡ್ತಾ ಇದ್ವಿ. ಇತ್ತೀಚೆಗೆ let's talk with Pavana ಕಾರ್ಯಕ್ರಮದಲ್ಲಿ ನೀವು ಮಿಮಿಕ್ರಿ ದಯಾನಂದ್ ಜೊತೆಗೆ ಪಾವನಾ ಅವರು ಮಾಡಿದ ಸಂದರ್ಶನವನ್ನ ನೋಡಿ. ಯಾಕೆ ಇದು ಇಷ್ಟು ಮಹತ್ವ ಅಂತ ಹೇಳಿದ್ರೆ, ಒಂದು ಸಿನಿಮಾವನ್ನ ಮಾಡಬೇಕಾದ್ರೆ ಎಷ್ಟು ಖರ್ಚನ್ನ ನಾವು ಕಡಿಮೆ ಮಾಡ್ತೀವೋ ಅಷ್ಟು ಒಳ್ಳೆಯದು. ಈ ರಿಸೋರ್ಸ್ ಶೇರಿಂಗ್ನಿಂದ ನಿಮ್ಮ ಖರ್ಚು ಕಡಿಮೆ ಆಗುವ ಸಾಧ್ಯತೆ ಇದೆ. ಖರ್ಚು ಅಂದ್ರೆ ಸಿನಿಮಾ ಮಾಡೋ ಖರ್ಚು. ಅದಕ್ಕೆ ಪ್ರಣವ್ ಬೀಚ್ ರೆಸಾರ್ಟ್ ಕಣ್ಣೂರಲ್ಲಿ ಒಂದು ಸ್ಥಳವನ್ನು ಕೂಡ ನಾವು ಗೊತ್ತು ಮಾಡಿದ್ದೇವೆ. ಅದಕ್ಕೆ ಮಿಮಿಕ್ರಿ ದಯಾನಂದ್ ಅವರು ಕೂಡ ನಮ್ಮ ಜೊತೆಗೆ ಸಾಥ್ ಕೊಟ್ಟಿದ್ದಾರೆ. ನೀವು ಕೂಡ let's talk with Pavana ಕಾರ್ಯಕ್ರಮವನ್ನ ನೋಡಿ, ಎಸ್ಪೆಷಲಿ ಈ ರಿಸೋರ್ಸ್ ಶೇರಿಂಗ್ ಬಗ್ಗೆ ಏನೇನಿದೆ ಅನ್ನೋದನ್ನು ಕೂಡ ನೀವು ನೋಡಿ. ಆಮೇಲೆ ಈ ವಾರ ಬರೀ 5 ಸಿನಿಮಾಗಳು ತೆರೆ ಕಾಣ್ತಾ ಇದೀವಿ ಅಂತ ನಾನು ಹೇಳಿದೆ. ಯಾಕೆ ಅನ್ನೋ ಕಾರಣವನ್ನು ಕೂಡ ನಾನು ಕೊಡ್ತೀನಿ. ಯಾಕೆಂದ್ರೆ ಈ ಹಬ್ಬಗಳು ರಜೆಗಳು ಬಂದಾಗ ಹೆಚ್ಚು ಹೆಚ್ಚು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಆದರೆ ಈ ಬಾರಿ 2 ತುಂಬಾ ಸೂಪರ್ ಹಿಟ್ ಸಿನಿಮಾಗಳು, ಸೂಪರ್ ಸ್ಟಾರ್ಗಳ ಸಿನಿಮಾಗಳು ರಿಲೀಸ್ ಆಗ್ತಾ ಇರೋದ್ರಿಂದ ಸಾಮಾನ್ಯವಾಗಿ ಯಾವಾಗಲೂ ಸಣ್ಣ ಪುಟ್ಟ ಸಿನಿಮಾಗಳು ಹಿಂದೆ ಸರಿಯೋದು ಒಂದು ವಾಡಿಕೆ. ಈಗ ಈ ವಾರ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದಾವೆ ಅನ್ನೋದನ್ನು ನೋಡೋಣ. ಕನ್ನಡದಲ್ಲಿ 1, Hindi ಯಲ್ಲಿ 1, Telugu ಲ್ಲಿ ಯಾವುದೂ ಇಲ್ಲ, tamil ಲ್ಲಿ 1, Malayalam ಲ್ಲಿ 1, ಇಂಗ್ಲಿಷಲ್ಲಿ 1. ನೋಡಿ, ಒಂದೊಂದೇ ಸಿನಿಮಾ ಒಂದೊಂದು ಭಾಷೆಯಲ್ಲಿ, ಒಟ್ಟು 5 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಕನ್ನಡದಲ್ಲಿ 1+1 ಅಂತ ಹೇಳ್ತೀನಿ, ಯಾಕೆ ಅಂತ ಮತ್ತೆ ನಿಮಗೆ ಹೇಳ್ತೀನಿ. ನೋಡಿ, ಮೊದಲನೇದಾಗಿ ಈ ಬಾಲ್ಯ ಅನ್ನುವಂಥ ಒಂದು ಸಿನಿಮಾ ಪೋಸ್ಟರ್ ಕಾಣ್ತಾ ಇದೆಯಲ್ವಾ? ಈ ಪೋಸ್ಟರ್ ಯಾವಾಗಲೂ ನಮಗೆ ಈ ತರ ನಾವು ತೋರಿಸ್ತಾ ಇರೋದು ಯಾಕೆ ಅಂದ್ರೆ, ನಮಗೆ ಈ ಪೋಸ್ಟರ್ ಯಾವುದೇ ವರ್ತಮಾನ ಪತ್ರಿಕೆ ಅಥವಾ ನ್ಯೂಸ್ ಪೇಪರ್ನಲ್ಲಿ ಸಿಕ್ಕಿಲ್ಲ ಅನ್ನೋದರ ಒಂದು ದ್ಯೋತಕ. ನೋಡಿ, ಈ ಬಾಲ್ಯ ಅನ್ನೋ ಸಿನಿಮಾ ಏನಿದೆ ಅಂದ್ರೆ, ಅವ್ರು ಹೇಳ್ತಾರೆ ಹೆತ್ತವರು ಮಕ್ಕಳು ನೋಡ್ಲೇಬೇಕಾದಂತಹ ಒಂದು ಸಿನಿಮಾ ಅಂತ. ಈಗಿನ ಜಂಜಾಟಗಳು, ಒತ್ತಡ, ಕಷ್ಟಗಳನ್ನ ನೆನೆಸ್ಕೊಂಡ್ರೆ ಬಾಲ್ಯ ಮತ್ತೆ ಬರಬಾರ್ದೆ ಅಂತ ಎಲ್ರಿಗೂ ಅನ್ಸೋದು ಸಹಜ ಅಲ್ವೇ? ಬಾಲ್ಯದ ದಿನಗಳು ಹೇಗಿರ್ಬೇಕು, ಮಕ್ಕಳ ಬಾಲ್ಯದ ದಿನಗಳಲ್ಲಿ ಪೋಷಕರ ಪಾತ್ರ ಏನು, ಎಲ್ಲದರ ಬಗ್ಗೆ ತಿಳ್ಕೋಬೇಕಾ? ಹಾಗಾದ್ರೆ ನೀವು ಬಾಲ್ಯ ಸಿನಿಮಾವನ್ನ ನೋಡಿ. ಈಗಾಗಲೇ 2 ಸಿನಿಮಾವನ್ನ ಮಾಡಿದ್ದ ಎನ್ ಸತ್ಯನಾರಾಯಣಾಚಾರ್ ನಿರ್ಮಾಣದ ಈ ಸಿನಿಮಾವನ್ನ VM Raju ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಸಂಗೀತವನ್ನ ಇಂದು ವಿಶ್ವನಾಥ್, ಹಿನ್ನೆಲೆ ಸಂಗೀತವನ್ನ AT Ravish, ಗೀತ ರಚನೆಯನ್ನ ನೀಲ್ ಕೇಮಗಾಪುರ್, ಛಾಯಾಗ್ರಹಣವನ್ನ ರಮೇಶ್ ಕೊಯ್ರಾ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಯಾರ್ಯಾರಿದ್ದಾರೆ ಅಂದ್ರೆ ನಾರಾಯಣ ಸ್ವಾಮಿ, ನಿಶ್ಚಿತ, ಬುಲೆಟ್ ವಿನೋದ್, ಅಪ್ಸರಾ ಸುರೇಶ್, ನಿಶ್ಚಿತ್ ನೀಲ್, ಮಾಸ್ಟರ್ ಆಯುರ್ಮನ್ ರೆಡ್ಡಿ ಹಾಗೂ ಮಾಸ್ಟರ್ ದಕ್ಷತ್ ರಮೇಶ್, ಕುಮಾರಿ ದೀಕ್ಷಾ, ಕುರಿರಂಗ, ಮನೀಶ್ ಹಾಗೂ ಬಾಲರಾಮ್ ಇವರಿಷ್ಟು ಜನ ಈ ಸಿನಿಮಾದಲ್ಲಿ ಪಾತ್ರವನ್ನು ವಹಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದು ಒಂದು ಸಿನಿಮಾ ಕನ್ನಡದಲ್ಲಿ ತೆರೆ ಕಾಣ್ತಾ ಇರೋದು. +1 ಬಗ್ಗೆ ಮತ್ತೆ ನಾನು ನಿಮಗೆ ಹೇಳ್ತೀನಿ. ಇನ್ನು ಬೇರೆ ಭಾಷೆಯ ಸಿನಿಮಾಗಳನ್ನು ನೋಡೋದಾದ್ರೆ ಹಿಂದಿನಲ್ಲಿ ಒಂದು ಸಿನಿಮಾ ವಾರ್ 2 ಅನ್ನುವಂಥ ಸಿನಿಮಾ. ಇದು ಮೂಲತಃ Hindi ಆದರೂ ಕೂಡ Telugu, tamil, ಕನ್ನಡ ಹಾಗೂ Malayalam ಇದು ತೆರೆ ಕಾಣ್ತಾ ಇದೆ. ನೋಡಿ, ಇದು ಆಗಸ್ಟ್ 14ಕ್ಕೆ ತೆರೆ ಕಾಣ್ತಾ ಇದೆ. ಆಗಸ್ಟ್ 14 ಗುರುವಾರ, ಶುಕ್ರವಾರ, ಶನಿವಾರ ಹಾಗೂ ಭಾನುವಾರ 3 ದಿನ ರಜೆ ಇರೋದ್ರಿಂದ ಪ್ರೇಕ್ಷಕರು ತಮ್ಮ ರಜೆ ದಿನವನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ ಅನ್ನೋ ಒಂದೇ ಒಂದು ಕಾರಣದಿಂದ 14ಕ್ಕೆ ಬಹುತೇಕ ದೊಡ್ಡ ದೊಡ್ಡ ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಈ ಹಿಂದೆ ವಾರ್ ಅನ್ನೋ ಸಿನಿಮಾ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಯಶಸ್ವಿಯನ್ನ ಕಂಡಿತ್ತು. ಅದರ ನಂತರ ಈಗ ವಾರ್ 2 ಇದೇ ಆಗಸ್ಟ್ 14ಕ್ಕೆ ತೆರೆ ಕಾಣ್ತಾ ಇದೆ. 400 ಕೋಟಿ ಬಜೆಟ್ನಲ್ಲಿ ಮಾಡಿದ ಈ ವಾರ್ 2 ಸಿನಿಮಾ ಸೀಕ್ರೆಟ್ ಏಜೆಂಟ್ಗಳ ಕಥೆ. ಯಶ್ ರಾಜ್ ಫಿಲಮ್ಸ್ ಅಡಿಯಲ್ಲಿ ಆದಿತ್ಯ ಚೋಪ್ರಾ ನಿರ್ಮಾಣ ಮಾಡಿದ್ದಾರೆ. ಆರ್ಯನ್ ಮುಖರ್ಜಿ ನಿರ್ದೇಶನದ ಈ ಸಿನಿಮಾದಲ್ಲಿ Hrithik Roshan, junior NTR, John Abraham, Kiara Advani, Anil Kapoor, Alia Bhatt, Bobby Deol ಹೀಗೆಲ್ಲರೂ ಕೂಡ ದೊಡ್ಡ ದೊಡ್ಡ ಸ್ಟಾರ್ಗಳು ಅಭಿನಯಿಸಿದ್ದಾರೆ. ಇನ್ನ ಮುಂದಿನ ಸಿನಿಮಾವನ್ನ ನೋಡೋದಾದ್ರೆ ಅದರ ಪೋಸ್ಟರ್ ಕೂಡ ನಾನು ನಿಮಗೆ ತೋರಿಸ್ಬಿಡ್ತೀನಿ. coolie ಅನ್ನುವಂಥ ಒಂದು ಸಿನಿಮಾ.
ನಿಮಗೆ ನೆನಪಾಗ್ಬೋದು, ಅಮಿತಾಬ್ ಬಚ್ಚನ್ ಅವರ ಒಂದು ಸಿನಿಮಾ ಕೂಡ ಇದೇ ಹೆಸರಿಂದ ತೆರೆ ಕಂಡಿತ್ತು, ದೊಡ್ಡದಾಗಿ ಸದ್ದು ಮಾಡಿತ್ತು. ಅಮಿತಾಬ್ ಬಚ್ಚನ್ ಅವರಿಗೆ ಈ ಸಿನಿಮಾ ಮಾಡುವಾಗ ಬೆಂಗಳೂರಲ್ಲಿನೇ ಗಾಯ ಆಗಿ ಆಸ್ಪತ್ರೆ ಕೂಡ ಸೇರಿದ್ರು. ಹೌದಾ? ಹಾಗಾದ್ರೆ ಈ coolie ಏನು ಅಂದ್ರೆ, ಈ ಕೂಲಿಗೂ ಆ ಕೂಲಿಗೂ ತುಂಬಾ ವ್ಯತ್ಯಾಸ ಇದೆ. ಏನಪ್ಪ ಈ ಸಿನಿಮಾ ಅಂದ್ರೆ, ಇದು ಮೂಲತಃ tamil ಭಾಷೆಯ ಸಿನಿಮಾ ಆದ್ರೂ ಕೂಡ ಕನ್ನಡ, Telugu, Hindi ಹಾಗೂ Malayalam ಅಲ್ಲಿ ಆಗಸ್ಟ್ 14ಕ್ಕೆ ತೆರೆ ಕಾಣ್ತಾ ಇದೆ. ಹಿಂದಿಯಲ್ಲಿ ಇದಕ್ಕೆ coolie the power house ಅಂತ ಹೆಸರಿಡಲಾಗಿದೆ. ಲೋಕೇಶ್ ಕನಗರಾಜ್ ನಿರ್ದೇಶನದ ಈ ಸಿನಿಮಾದಲ್ಲಿ ಹಲವು ಭಾಷೆಗಳ ಸೂಪರ್ ಸ್ಟಾರ್ಗಳಿದ್ದಾರೆ. tamil ಭಾಷೆಯ Rajanikanth ಹಾಗೂ ಶ್ರುತಿ ಹಾಸನ್, Telugu ಇನ ಅಕ್ಕಿನೇನಿ ನಾಗಾರ್ಜುನ್, Hindi ಯ ಅಮೀರ್ ಖಾನ್, ಕನ್ನಡದ Uppendra ಹಾಗೂ Rachitha ram, Malayalam ನ ಸೌಬಿನ್ ಶಾಹಿರ್ ಅಭಿನಯಿಸಿದ್ದಾರೆ. ಸುಮಾರು 375 ಕೋಟಿ ರೂಪಾಯಿಗಳ ಬಜೆಟ್ನಲ್ಲಿ ನಿರ್ಮಿಸಲಾದ Rajanikanth ಅಭಿನಯದ ಈ ಚಿತ್ರ ಈಗಾಗಲೇ ತನ್ನ ಅಂತಾರಾಷ್ಟ್ರೀಯ ಡಿಜಿಟಲ್ ಸಂಗೀತ ಮತ್ತು ಸ್ಯಾಟಲೈಟ್ ಹಕ್ಕುಗಳ ಮಾರಾಟದಿಂದ 250 ಕೋಟಿ ಗಳಿಸಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಚಿತ್ರದ ಅಂತಾರಾಷ್ಟ್ರೀಯ ಹಕ್ಕುಗಳು ಸುಮಾರು 68 ಕೋಟಿಗೆ ಮಾರಾಟವಾಗಿದ್ದು ಸಿನಿ ಪ್ರಿಯರಿಗೆ ಮತ್ತಷ್ಟು ಕುತೂಹಲವನ್ನ ಮೂಡಿಸಿದೆ. ಏನಿದೆ ಈ ಸಿನಿಮಾದಲ್ಲಿ ಅಂದ್ರೆ, ಅಷ್ಟಾಗಿ ಅವರು ಅದನ್ನ ರಿವೀಲ್ ಮಾಡದೆ ಹೋದ್ರು. ಟ್ರೈಲರ್ ನೋಡಿದಾಗ ನಮ್ಗನ್ಸಿದ್ದೇನೆಂದ್ರೆ, ಸಮುದ್ರ ತೀರದ ಒಂದು ಗೋಡೌನ್ನಲ್ಲಿ ಬಂಗಾರದ ಬಿಸ್ಕೆಟ್ಗಳು, ವಾಚ್ಗಳು, ಇನ್ನು ಎಂತೆಂಥದೋ ಬಂಗಾರದಿಂದ ಮಾಡಿದಂತಹ ವಸ್ತುಗಳು, ಅವುಗಳ ಮಧ್ಯದಲ್ಲಿ ರಜನಿ ರಫ್ ಕ್ಯಾರೆಕ್ಟರ್ಗಳ ಜೊತೆ ಹೊಡೆದಾಡೋ ದೃಶ್ಯದಿಂದ ಈ ಟ್ರೈಲರ್ ಆರಂಭ ಆಗುತ್ತೆ. ಅಂದ್ರೆ ಆಕ್ಷನ್ಗೆ ಆಕ್ಷನ್ ಹೇಳೋ ಥರ ಇದೆ ಅಂತ ನನಗನ್ನಿಸ್ತಾ ಇದೆ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಬಹುದು. ನಂತರ Malayalam ಅಲ್ಲಿ ಒಂದು ಸಿನಿಮಾ ತಲವರ್ ಅನ್ನುವಂಥದ್ದು, ಇನ್ನು ಇಂಗ್ಲಿಷ್ನಲ್ಲಿ ಒಂದು ಸಿನಿಮಾ ಕ್ಲಿಕಾ ಅನ್ನುವಂಥದ್ದು. ಇಷ್ಟು ಸಿನಿಮಾಗಳು ಅಂದರೆ 5 ಸಿನಿಮಾಗಳು ಆಗಸ್ಟ್ 14, ಇನ್ನೊಂದೆರಡು ಸಿನಿಮಾಗಳು ಆಗಸ್ಟ್ 15ರಲ್ಲಿ ತೆರೆ ಕಾಣ್ತಾ ಇದ್ದಾವೆ. ನೀವೆಲ್ಲ ಈ ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡೋದ್ರಿಂದ ಈ ಸಿನಿಮಾ ಮಂದಿರದಲ್ಲಿ ಸಿನಿಮಾದ ಎಫೆಕ್ಟ್ ಹೇಗಿರುತ್ತೆ ಅನ್ನೋದನ್ನ ನಾವು ನೋಡಬಹುದು. ಯಾಕೆಂದ್ರೆ ಮನೆಯಲ್ಲಿ ಟಿವಿನಲ್ಲಿ ನೋಡೋದಕ್ಕೂ ಸಿನಿಮಾ ಮಂದಿರದಲ್ಲಿ ನೋಡೋದಕ್ಕೂ ತುಂಬಾ ತುಂಬಾ ವ್ಯತ್ಯಾಸ ಇದೆ. ನೀವು ಒಂದ್ಸರಿ ಹೋಗಿ ನೋಡಿ ದೊಡ್ಡ ದೊಡ್ಡ ಬ್ಯಾನರ್ನ ಸಿನಿಮಾಗಳನ್ನ, ನಿಮಗೆ ಆ ವ್ಯತ್ಯಾಸ ಗೊತ್ತಾಗುತ್ತೆ. ಇನ್ನ ಮುಖ್ಯವಾದಂತಹ ಒಂದು ರೋಚಕ ಘಟ್ಟ ಅಂದ್ರೆ ತೆರೆಮರೆಯ ರೋಚಕ ಕಥೆಗಳು. ಇದರಲ್ಲಿ ಪ್ರತಿ ವಾರ ನಾವು ಒಂದು ಪ್ರಶ್ನೆಯನ್ನ ಕೇಳ್ತೀವಿ. ಆ ಪ್ರಶ್ನೆಗೆ ನೀವು ಕಮೆಂಟ್ ಮೂಲಕ ಉತ್ತರವನ್ನು ತಿಳಿಸಿ. ಸಾಕಷ್ಟು ಜನ ನಮಗೆ ಕಮೆಂಟ್ ಮೂಲಕ ಉತ್ತರವನ್ನು ತಿಳಿಸ್ತಾ ಇದ್ದಾರೆ. ಕೆಲವರದ್ದು ಸರಿ ಉತ್ತರ, ಕೆಲವರದ್ದು ತಪ್ಪು ಉತ್ತರ ಇದೆ. ನಾವಿಲ್ಲಿ ಕನ್ಸಿಡರ್ ಮಾಡ್ತಾ ಇರೋದು ಸರಿ ಉತ್ತರಗಳನ್ನು ಮಾತ್ರ. ಸರಿಯಾದ ಉತ್ತರ ನೀಡಿದವರಿಗೆ ರಿಯಲ್ ಮರ್ಕೆರಾ ಕಡೆಯಿಂದ ಒಂದು ಗಿಫ್ಟ್ ವೋಚರ್ ನಿಮ್ಮ ಮನೆಯವರೆಗೂ ಕೂಡ ಬಂದು ತಲುಪುತ್ತೆ.
ಬನ್ನಿ, ಕಳೆದ ವಾರ ನಾವೊಂದು ಪ್ರಶ್ನೆ ಕೇಳಿದ್ದೆ. ಸದಾನಂದ್ ಸಾಗರ್ ಅನ್ನುವಂಥ ಹೆಸರಿನ ವ್ಯಕ್ತಿ ಕನ್ನಡ ಚಿತ್ರರಂಗದಲ್ಲಿ ಖಳನಾಯಕನ ಪಾತ್ರಕ್ಕೆ ಮೆರುಗು ಕೊಟ್ಟಂತಹ ಶ್ರೇಷ್ಠ ನಟ. ಹಾಗಾದ್ರೆ ಅವರು ನಮಗೆ ಯಾವೆಲ್ಲ ಹೆಸರಿನಿಂದ ಪರಿಚಿತ ಅನ್ನೋದನ್ನ ನಾವು ಕೇಳಿದ್ವಿ. ಹಿಂಟ್ ಕೂಡ ಕೊಟ್ಟಿದ್ದೆ, ಅವರನ್ನ ನಟ ಭೈರವ, ನಟ ಭಯಂಕರ ಅಂತ ಗುರುತಿಸ್ತಾರೆ ಅಂತ. ಈಗ ಉತ್ತರವನ್ನು ನೋಡುವಂತ ಒಂದು ಸಮಯ. ಕನ್ನಡ ಚಿತ್ರರಂಗದಲ್ಲಿ ನಟ ಭೈರವ, ನಟ ಭಯಂಕರನೆಂದೇ ಖ್ಯಾತಿಯಾಗಿರುವ ವಜ್ರಮುನಿಯವರ ಮೂಲ ಹೆಸರು ಸದಾನಂದ್ ಸಾಗರ್ ಅಂತ. ತಮ್ಮ ಕಂಚಿನ ಕಂಠ ಮತ್ತು ಆರ್ಭಟದಿಂದ ಒಂದು ಕ್ಷಣ ಪ್ರೇಕ್ಷಕರೆದೆಯಲ್ಲೂ ಕೂಡ ಭಯವನ್ನ ಮೂಡಿಸ್ತಾ ಇದ್ದಂತ ವಜ್ರಮುನಿ ಕನ್ನಡ ಕಲಾಲೋಕ ಕಂಡ ದೈತ್ಯ ಪ್ರತಿಭೆ. ತಮ್ಮ ವೃತ್ತಿ ಜೀವನದ ಬಹುಪಾಲು ಅವಧಿಯಲ್ಲಿ ನಕಾರಾತ್ಮಕ ಪಾತ್ರಗಳಲ್ಲೇ ಅವರು ನಟಿಸ್ತಾ ಹೋದ್ರು. 1944ರ ಮೇ 11ರಂದು ಬೆಂಗಳೂರಿನ ಜಯನಗರದ ಸಮೀಪದ ಕನಕನಪಾಳ್ಯದಲ್ಲಿ ಒಕ್ಕಲಿಗ ಕುಟುಂಬದಲ್ಲಿ ಹುಟ್ಟಿದವರು. ಅವರ ಕುಟುಂಬದ ಸದಸ್ಯರು ಹಿಂದೂ ದೇವರಾದ ವಜ್ರಮುನೇಶ್ವರ ಅವರ ಭಕ್ತರಾಗಿದ್ದರು. ಹೀಗಾಗಿ ಅವರಿಗೆ ಈ ಹೆಸರನ್ನ ಇಡಲಾಯಿತು. ಅವರು ಜಾನುವಾರು ಸಾಕಣೆ ಮಾಡುವ ಹಳ್ಳಿಕಾರ್ ಸಮುದಾಯಕ್ಕೆ ಸೇರಿದವರು. ವಜ್ರಮುನಿಯವರು 7 ಮಕ್ಕಳಲ್ಲಿ ಹಿರಿಯವರು. ಅವರ ತಂದೆ ಆರ್ ವಜ್ರಪ್ಪ ರಾಜಕಾರಣಿಯಾಗಿದ್ದರು ಮತ್ತು 1958 1968ರ ನಡುವೆ 4 ಅವಧಿಗೆ ಬೆಂಗಳೂರಿನಲ್ಲಿ ಕಾರ್ಪೊರೇಟರ್ ಆಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ರಾಜಕಾರಣಿ ಹಾಗೂ ಶಿಕ್ಷಣ ತಜ್ಞ ದಯಾನಂದ್ ಸಾಗರ್ ಇವರ ಚಿಕ್ಕಪ್ಪ. ವಜ್ರಮುನಿಯವರು 1967ರಂದು ಕುಟುಂಬ ಸ್ನೇಹಿತನ ಮಗಳು ಲಕ್ಷ್ಮಿಯನ್ನ ವಿವಾಹವಾಗ್ತಾರೆ. ಅವರಿಗೆ 3 ಜನ ಗಂಡು ಮಕ್ಕಳು. ವಜ್ರಮುನಿಯವರು ಕಾಲೇಜು ಶಿಕ್ಷಣವನ್ನ ಅರ್ಧಕ್ಕೆ ನಿಲ್ಲಿಸಿ ಛಾಯಾಗ್ರಹಣದಲ್ಲಿ ಪದವಿಯನ್ನ ಪಡಿತಾರೆ. ರಂಗಭೂಮಿ ನಟರಾಗಿದ್ದ ವಜ್ರಮುನಿಯವರು 1960ರ ದಶಕದ ಮಧ್ಯಭಾಗದಲ್ಲಿ ಗುಬ್ಬಿ ವೀರಣ್ಣ ಅವರ ನಾಟಕ ಕಂಪನಿಗಾಗಿ ನಿರಂತರವಾಗಿ ಪ್ರದರ್ಶನವನ್ನು ನೀಡ್ತಾರೆ. ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರ ಪ್ರಚಂಡ ರಾವಣ ಚಿತ್ರದಲ್ಲಿ ರಾವಣನ ಪಾತ್ರದ ಮೂಲಕ ಪುಟ್ಟಣ್ಣ ಕಣಗಾಲ್ ಅವರ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರ್ತಾರೆ. ಪುಟ್ಟಣ್ಣ ಅವರು 1969ರಲ್ಲಿ ಬಿಡುಗಡೆಯಾದಂತಹ ಮಲ್ಲಮ್ಮನ ಪವಾಡ ಅನ್ನುವಂಥ ಒಂದು ಸಿನಿಮಾದಲ್ಲಿ ಅಭಿನಯಿಸೋದಕ್ಕೆ ವಜ್ರಮುನಿಯವರಿಗೆ ಅವಕಾಶ ನೀಡ್ತಾರೆ. ಇದು ವಜ್ರಮುನಿಯವರ ಮೊದಲ ಚಿತ್ರ. tamil ಆವೃತ್ತಿಯಲ್ಲಿ ಪಾತ್ರವನ್ನು ನಿರ್ವಹಿಸಿದ ಶಿವಾಜಿ ಗಣೇಶನಿಗೆ ಸರಿಸಾಟಿಯಾಗಲು ಪುಟ್ಟಣ್ಣ ಅದು ವಜ್ರಮುನಿಯೇ ಆಗಿರಬೇಕು ಅಂತ ಅನ್ಕೊಂಡು ಅವರಿಗೆ ಈ ಪಾತ್ರವನ್ನ, ಅವಕಾಶವನ್ನ ನೀಡ್ತಾರೆ. ಪುಟ್ಟಣ್ಣ ಅವರು ಗೆಜ್ಜೆ ಪೂಜೆ ಚಿತ್ರದಲ್ಲಿ ಕೂಡ ವಜ್ರಮುನಿಯವರಿಗೆ ಮತ್ತೆ ಅವಕಾಶವನ್ನ ನೀಡ್ತಾರೆ. ಈ ಎರಡು ಚಿತ್ರಗಳಲ್ಲಿ ಅವರ ಅಭಿನಯದಿಂದ ಪ್ರಭಾವಿತರಾದ ನಿರ್ದೇಶಕ ಎಸ್ ಸಿದ್ದಲಿಂಗಯ್ಯ ಅವರು ತಮ್ಮ 1971ನೇ ತಾಯಿ ದೇವರು ಚಿತ್ರದಲ್ಲಿ ಅವರಿಗೆ ನಟಿಸಲು ಅವಕಾಶವನ್ನ ನೀಡ್ತಾರೆ.
ವಜ್ರಮುನಿಯವರು ಮಯೂರ, ಸಂಪತ್ತಿಗೆ ಸವಾಲ್, ದಾರಿ ತಪ್ಪಿದ ಮಗ, ಪ್ರೇಮದ ಕಾಣಿಕೆ, ಗಿರಿಕನ್ಯೆ ಹಾಗೂ ಶಂಕರ್ ಗುರು ಹೀಗೆ ಹಲವಾರು ಚಿತ್ರಗಳಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ನಟಿಸಿದ್ದಾರೆ. ವರನಟ ಡಾಕ್ಟರ್ ರಾಜ್ ಜೊತೆ ಕೊನೆಯ ಬಾರಿ ನಟಿಸಿದ್ದು ಆಕಸ್ಮಿಕ ಅನ್ನುವಂಥ ಒಂದು ಚಿತ್ರದಲ್ಲಿ. 1998ರಲ್ಲಿ ತೆರೆಗೆ ಬಂದ ದಾಯಾದಿ ವಜ್ರಮುನಿ ನಟಿಸಿದ ಕೊನೆಯ ಚಿತ್ರ. 3 ದಶಕಗಳ ತಮ್ಮ ಸಿನಿ ಜೀವನದಲ್ಲಿ ಸುಮಾರು 300ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ತಾಯಿಗಿಂತ ದೇವರಿಲ್ಲ, ಗಂಡಬೇರುಂಡ, ಹಸಿದ ಹೆಬ್ಬುಲಿ, ಬ್ರಹ್ಮಾಸ್ತ್ರ ಹಾಗೂ ಬೇಟೆ ಸಿನಿಮಾಗಳ ನಿರ್ಮಾಣವನ್ನು ಕೂಡ ಮಾಡಿದ್ದಾರೆ. ರಾಜಕೀಯ ಕುಟುಂಬದಿಂದ ಬಂದಿದ್ದ ಕಾರಣ 1994ರಲ್ಲಿ ಬಸವನಗುಡಿಯ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋಲನ್ನು ಕೂಡ ಅನುಭವಿಸ್ತಾರೆ. ವಿಧಾನಸಭಾ ಚುನಾವಣೆ ಪ್ರಚಾರಕ್ಕೆಂದು ವಜ್ರಮುನಿಯವರು ಹೋಗಿದ್ದಾಗ ಅಲ್ಲಿನ ಹೆಣ್ಣುಮಕ್ಕಳು ವಜ್ರಮುನಿಯವರನ್ನ ನೋಡಿ ಹೆದರಿ ಬಾಗಿಲು ಹಾಕೊಂಡಿದ್ದುಂಟು. ಅಷ್ಟರ ಮಟ್ಟಿಗೆ ಅವರ ಪಾತ್ರಗಳು ಜನರಲ್ಲಿ, ಪ್ರೇಕ್ಷಕರಲ್ಲಿ ಪ್ರಭಾವವನ್ನು ಬೀರಿತ್ತು. ಮೃದು ಸ್ವಭಾವದವರಾಗಿದ್ದ ವಜ್ರಮುನಿ ಚಿತ್ರಗಳ ರೇಪ್ ದೃಶ್ಯಗಳಲ್ಲಿ ನಟಿಸುವ ಮುನ್ನ ನಟಿಸುವ ಯುವತಿಯ ಕಾಲಿಗೆ ನಮಸ್ಕಾರ ಮಾಡಿ, ಇದು ನನ್ನ ವೃತ್ತಿ ಧರ್ಮ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಇದ್ರು. ಪರದೆ ಮೇಲೆ ಖಳನಾಯಕನಾಗಿ ಅಭಿನಯಿಸಿದ್ರು ಹೂವಿನಂತ ಮನಸ್ಸು ವಜ್ರಮುನಿಯವರಿಗೆ. 1982-83ನೇ ಸಾಲಿನ ಅತ್ಯುತ್ತಮ ಪೋಷಕ ನಟನೆಗಾಗಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ, 2005ರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಜೀವಮಾನದ ಕೊಡುಗೆ ಪ್ರಶಸ್ತಿಗಳು ಕೂಡ ಇವರಿಗೆ ಲಭಿಸಿವೆ. ಮೂತ್ರಪಿಂಡ ಸಂಬಂಧಿತ ಕಾಯಿಲೆಯಿಂದ ಹಾಗೂ ದೀರ್ಘಕಾಲದ ಮಧುಮೇಹದಿಂದ ಬಳಲ್ತಾ ಇದ್ದ ವಜ್ರಮುನಿಯವರು ಜನವರಿ 5, 2006ರಂದು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಮ್ಮನ್ನ ಬಿಟ್ಟು ಅಗಲುತ್ತಾರೆ. ಅವರ ಅಂತಿಮ ದರ್ಶನಕ್ಕೆ ಹೋದ ಡಾಕ್ಟರ್ ರಾಜ್ ಅವರು, ನನಗಿಂತ ಮುಂಚೆನೆ ಹೋಗ್ಬಿಟ್ಟ, ತುಂಬಾ ಒಳ್ಳೆ ಕಲಾವಿದ, ಇನ್ನಷ್ಟು ಕಾಲ ಇವರು ಕನ್ನಡ ಚಿತ್ರರಂಗದಲ್ಲಿ ಇರಬೇಕಾಗಿತ್ತು ಅಂತ ಹೇಳಿ ಕಣ್ಣೀರು ಹಾಕ್ತಾರೆ. ಇದಲ್ಲೇ ಸಾರ್ಥಕ ಜೀವನ. ಇದಕ್ಕೆ ಸರಿಯಾದ ಉತ್ತರವನ್ನ ನೀಡಿದವರು ನಾಗೇಂದ್ರ ಜೈನ್ ಹಾಗೂ ಧಾರವಾಡದ ಮಧು ಜೋಶಿಯವರು. ಸಾಕಷ್ಟು ಜನ ನಮಗೆ ಉತ್ತರವನ್ನು ನೀಡಿದ್ದಾರೆ, ಆದರೆ ಅವರೆಲ್ಲರ ಉತ್ತರಗಳಿಗಿಂತ ಇವರಿಬ್ಬರ ಉತ್ತರಗಳು ಸರಿಯಾಗಿರೋದಕ್ಕೆ ಇವರಿಬ್ಬರ ಹೆಸರನ್ನ ಹೇಳ್ತಾ ಇದ್ದೀವಿ. ಇನ್ನು ಈ ವಾರದ ಪ್ರಶ್ನೆ ಏನು ಅಂತ, ಕನ್ನಡದ ಮೊತ್ತ ಮೊದಲ ಸಿನಿಮಾದ ಮೊತ್ತ ಮೊದಲ ನಾಯಕ ಯಾರು ಅಂತ ನೋಡಿ. ಇಲ್ಲಿಯವರೆಗೂ ಒಂದು ವರ್ಷದ ಹತ್ತತ್ರ ನಮ್ಮ ಕಾರ್ಯಕ್ರಮ ಬಂದು ನಿಲ್ತಾ ಇದೆ. ಇಲ್ಲಿವರೆಗೂ ಕೂಡ ನಮಗೆ ನಮ್ಮ ಕಾರ್ಯಕ್ರಮವನ್ನ ನೋಡಿ ಎಲ್ಲರೂ ಕೂಡ ಪ್ರೋತ್ಸಾಹಿಸಿದಿರಿ. ಪ್ರೋತ್ಸಾಹಿಸೋದು ಅಷ್ಟೇ ಅಲ್ಲ, ನಮ್ಮ ಮೂಲ ಉದ್ದೇಶ ನಿಮಗೆ ತೆರೆ ಕಾಣುವ ಸಿನಿಮಾಗಳ ಬಗ್ಗೆ ಮಾಹಿತಿಯನ್ನ ನೀಡೋದು, ಆ ಮೂಲಕ ನೀವು ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನ ನೋಡೋದು ಅನ್ನೋದಾಗಿತ್ತು. ಹೀಗಾಗಿ ನೀವು ಕೂಡ ನಮ್ಮ ಈ ಕಾರ್ಯಕ್ರಮವನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ತೆರೆ ಕಾಣುವ ಸಿನಿಮಾಗಳ ಬಗ್ಗೆ ಮಾಹಿತಿ ಸಿಗಲಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಮತ್ತೆ ಮುಂದಿನ ವಾರ ಬೇರೆ ಬೇರೆ ಸಿನಿಮಾಗಳು ಯಾವ್ಯಾವುದು ತೆರೆ ಕಾಣುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಒಂದು ವಿಶೇಷ ಏನಂದ್ರೆ, ಈ ವಾರ ಬರೀ 5 ಸಿನಿಮಾಗಳಿದೆ. ಮುಂದಿನ ವಾರ ಏನಿರ್ಬೋದು ಅಂತ ಒಂದು ಕುತೂಹಲ ಇರುತ್ತಲ್ವಾ? ಹೌದು, ನಾನು ಕೂಡ ಇವಾಗ ನೋಡ್ತಾನೆ ಇದ್ದೀನಿ. ಬಂದು ನಿಮ್ಮ ಹತ್ರ ಸಿನಿಮಾಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ನಮಸ್ಕಾರ.